ಶವವನ್ನು ಸಾಗಿಸಲು ಸೈ, ಪ್ರಾಣವನ್ನು ಉಳಿಸಲು ಸೈ. ಇದು ವಿರಾಜಪೇಟೆ ಆಂಬ್ಯುಲೆನ್ಸ್ ಚಾಲಕ ವಿರಾಜಪೇಟೆ ಪಂಜರಪೇಟೆ ನಿವಾಸಿಯಾದ ಶಿಜೋಯ್ ಅವರ ಕೆಲವು ಸಾಧನೆಗಳಾಗಿವೆ. ಇವರೇ ನಿಜವಾದ ಹೀರೋ ಆಗಿದ್ದಾರೆ. ಜಿಲ್ಲಾಡಳಿತ ಇಂತಹ ವ್ಯಕ್ತಿಗಳನ್ನು ಗುರುತಿಸಿ ಮುಂದಿನ ದಿನಗಳಲ್ಲಿ ಸನ್ಮಾನ ಮಾಡಬೇಕಿದೆ. ಕೆಲವು ತಿಂಗಳ ಹಿಂದೆ 7 ದಿನದ ಮಗುವನ್ನು ಮಡಿಕೇರಿ ಜಿಲ್ಲಾಸ್ಪತ್ರೆಯಿಂದ ಕೇರಳ ರಾಜ್ಯದ ಖಾಸಗಿ ಆಸ್ಪತ್ರೆಗೆ ನಿಗದಿತ ಸಮಯದಲ್ಲಿ ಅಂದರೆ 300 ಕಿಲೋಮೀಟರ್ 3 ಗಂಟೆಯಲ್ಲಿ ತಲುಪಿಸಿ ಆ ಮಗುವಿನ ಪ್ರಾಣ ಉಳಿಸಿದ ಕೀರ್ತಿ ಈ ಚಾಲಕನಿಗೆ ಸಲ್ಲುತ್ತೆ. ಈತ ಕೇವಲ ಆಂಬ್ಯುಲೆನ್ಸ್ ಚಾಲಕ ಮಾತ್ರ ಅಲ್ಲ, ಇನ್ನೂ ಹಲವಾರು ಸಮಾಜ ಸೇವಾ ಕಾರ್ಯಗಳಲ್ಲಿ ಶಿಜೋಯ್ ಭಾಗಿಯಾಗಿದ್ದಾರೆ. ಇದೇ ಜುಲೈ ತಿಂಗಳಲ್ಲಿ ಬೇತ್ರಿಯ ಕಾವೇರಿ ಹೊಳೆಯಲ್ಲಿ ರುಂಡವಿಲ್ಲದ ಪುರುಷನ ಮೃತದೇಹ ತೇಲಿಕೊಂಡು ಬಂದಿತ್ತು. ಆ ದೇಹ ಸುಮಾರು 15 ದಿನಗಳ ಹಿಂದೆ ಮೃತಪಟ್ಟು ನೀರಿನಲ್ಲಿ ಮುಳುಗಿ ಕೊಳೆತು ಹೋಗಿತ್ತು. ಸ್ಥಳದಲ್ಲಿದ್ದ ಶಿಜೋಯ್ ತಕ್ಷಣ ತಾನೇ ತನ್ನ ಕೈಗೆ ಗ್ಲೌಸ್ ಹಾಕಿಕೊಂಡು ಆ ದೇಹವನ್ನು ನೀರಿನಿಂದ ಮೇಲಕ್ಕೆತ್ತಿ ಆಸ್ಪತ್ರೆಗೆ ತೆಗೆದುಕೊಂಡು ಬಂದಿದ್ದಾರೆ. ಅಲ್ಲದೆ ಕಳೆದ ಸೆಪ್ಟೆಂಬರ್ ತಿಂಗಳ 29ರಂದು ಬಿಟ್ಟಂಗಾಲದ ನಿವಾಸಿ ಕಿರುಮಕ್ಕಿಯಲ್ಲಿ ನೇಣಿಗೆ ಶರಣಾಗಿದ್ದರು. ಅಕ್ಟೋಬರ್ 5ರಂದು ಆ ವ್ಯಕ್ತಿಯ ಕಳೇಬರ ಪತ್ತೆಯಾಗಿತ್ತು. 8 ದಿನಗಳ ಕಾಲ ಕೊಳೆತ ಶವವನ್ನು ಕೂಡ ತನ್ನ ಕೈಯಿಂದ ಎತ್ತಿಕೊಂಡು ಆಸ್ಪತ್ರೆಗೆ ಸಾಗಿಸುವ ಕಾರ್ಯವನ್ನು ಶಿಜೋಯ್ ಮಾಡಿದ್ದಾರೆ. ಪೌರಕಾರ್ಮಿಕರು ಕೂಡ ಶವವನ್ನು ಮುಟ್ಟಲು ಹಿಂದೆ ಮುಂದೆ ನೋಡ್ತಾ ಇದ್ದ ಸಮಯದಲ್ಲಿ ತಾನೇ ಮುಂದೆ ಬಂದು ಶವವನ್ನು ಸಾಗಿಸುವಾಗ ಪೊಲೀಸರೇ ಒಂದು ಕ್ಷಣಗಳ ಕಾಲ ಅಚ್ಚರಿಗೊಂಡ್ರು. ಕಾರಣ, ಆ ದೇಹ ಸಂಪೂರ್ಣವಾಗಿ ಹುಳು ತಿಂದ ಸ್ಥಿತಿಯಲ್ಲಿತ್ತು. ಹೀಗೆ ಈ ರೀತಿಯ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ನಿರ್ವಹಿಸುವ ಶಿಜೋಯ್ ಅವರನ್ನ ಜಿಲ್ಲಾಡಳಿತ ಗುರುತಿಸಲ್ಪಡುವ ಕೆಲಸ ಮಾಡಬೇಕಿದೆ. ಶಿಜೋಯ್ ತನಗೆ ತನ್ನ ವಾಹನದ ಬಾಡಿಗೆ ಸಿಕ್ಕರೆ ಸಾಕು ಎಂದಿದ್ರೆ ಪೌರಕಾರ್ಮಿಕರು ಅಸಹ್ಯ ಪಡುವ ಕಾರ್ಯಗಳನ್ನು ಯಾರೂ ಗಮನಿಸದೇ ಇದ್ದಲ್ಲಿ ಅಲ್ಲಿನ ಪರಿಸ್ಥಿತಿ ಹೇಗಿರುತ್ತಿತ್ತು ಎಂದು ಊಹಿಸಬೇಕಾಗಿದೆ. ಯಾವುದೇ ಮುಲಾಜಿಲ್ಲದೆ ಕೆಲಸ ನಿರ್ವಹಿಸುವ ಶಿಜೋಯ್ ಈ ಕಾಲಘಟ್ಟದ ನೈಜ ಹೀರೋ ಆಗಿದ್ದಾರೆ.